ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಪ್ರತಿಭಟನೆ ಚಿಕ್ಕಮಗಳೂರು. ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಜಿಲ್ಲಾ ಸಮಿತಿ ಚಿಕ್ಕಮಗಳೂರು ವತಿಯಿಂದ ನಗರದ ಆಜಾದ್ ಪಾರ್ಕ್ ವೃತ್ತದ ಬಳಿ ಪ್ರತಿಭಟನೆ ಮಾಡಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಜಿಲ್ಲಾಧಿಕಾರಿ ನಾರಾಯಣ ರೆಡ್ಡಿ ಕನಕರೆಡ್ಡಿರವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಹಾಗೂ ಕಾರ್ಮಿಕ ಇಲಾಖೆ ಅಧಿಕಾರಿ ಮೂಲಕ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ರವರಿಗೆ ಮನವಿ ಸಲ್ಲಿಸಿದರು. ರಾಜ್ಯ ಜಂಟಿ ಕಾರ್ಯದರ್ಶಿ ಹಾಗೂ ಜಿಲ್ಲಾಧ್ಯಕ್ಷ ಶಿವಮೂರ್ತಿ ಎಸ್ ಮಾತನಾಡುತ್ತಾ, ಹಲವಾರು ವರ್ಷಗಳಿಂದ ಹೊರಗುತ್ತಿಗೆ ನೌಕರರಾಗಿ ಹಾಸ್ಟೆಲ್ ಮತ್ತು ವಸತಿ ಶಾಲೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ ಬೇಡಿಕೆಗಳನ್ನು ತಕ್ಷಣ ಸರ್ಕಾರ ಈಡೇರಿಸಬೇಕು ಹಾಗೂ ಕನಿಷ್ಠ ವೇತನ ಮೂವತ್ತಾರು ಸಾವಿರ ನೀಡುವುದು ಸೇರಿದಂತೆ ಹಾಗೂ ಚಿಕ್ಕಮಗಳೂರು ಜಿಲ್ಲಾಧಿಕಾರಿಯವರಿಗೆ ಹಲವಾರು ಬಾರಿ ನಾವುಗಳು ಮನವಿ ಮಾಡಿ ಹೊರಗುತ್ತಿಗೆ ನೌಕರರ ಸಭೆಯನ್ನು ನಾಲ್ಕು ಇಲಾಖೆ ಉಪನಿರ್ದೇಶಕರು, ಕಾರ್ಮಿಕ ಇಲಾಖೆ ಅಧಿಕಾರಿ, ತಾಲೂಕು ಅಧಿಕಾರಿಗಳು, ಪ್ರಾಂಶುಪಾಲರು, ವಾರ್ಡನ್ಗಳು, ಏಜೆನ್ಸಿಯವರು ಹಾಗೂ ಹೊರಗುತ್ತಿಗೆಯ ನೌಕರರು ನಮ್ಮ ಮತ್ತು ನಮ್ಮ ಸಂಘಟನೆಯೊಂದಿಗೆ ಸಭೆ ನಡೆಸಿ ಎಂದು ಹಲವರು ಬಾರಿ ಮನವಿ ನೀಡಿದ್ದರೂ ಸಭೆ ಮಾಡದಿರುವುದು ಶೋಚನೀಯ ಸಂಗತಿ. ಈ ಬಾರಿಯ ಮನವಿಗೆ ಸ್ಪಂದಿಸದಿದ್ದರೆ ಜಿಲ್ಲೆಯಾದ್ಯಂತ ಎಲ್ಲ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರುಗಳು ಕೆಲಸ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಲಾಗುವುದು ಎಂದು ತಿಳಿಸಿದರು. ಮುಖಂಡರಾದ ರಾಜ್ಕುಮಾರ್, ರಂಗಸ್ವಾಮಿ, ರಮೇಶ್, ಅಣ್ಣಯ್ಯ, ಸುಧಮ್ಮ, ಪವಿತ್ರ, ಆಶಾ, ಕುಮಾರಮ್ಮ, ರಾಜಶೇಖರ್, ಶಶಿಕುಮಾರ್, ಇತರ ಹೊರಗುತ್ತಿಗೆ ಸಿಬ್ಬಂದಿಗಳು ಹಾಗೂ ಅತಿಥಿ ಶಿಕ್ಷಕರು ಇದ್ದರು.
ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಂಘ ಬೆಂಗಳೂರು ಚಿಕ್ಕಮಗಳೂರು ಜಿಲ್ಲಾ ಸಮಿತಿ ವತಿಯಿಂದ ಇಂದು ರಾಜ್ಯಾದ್ಯಂತ ನಮ್ಮ ಸಂಘಟನೆ ಕರೆ ಕೊಟ್ಟಿತ್ತು. ಹಾಗಾಗಿ ನಾವು ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಸಹ ನಾವು ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ ಹಾಗೂ ಕಾರ್ಮಿಕ ಇಲಾಖೆಯ ವತಿಯಿಂದ ಮಾನ್ಯ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಸಹ ಮನವಿಯನ್ನು ಸಲ್ಲಿಸ್ಕೊಡ್ತಾ ಇದ್ವಿ. ನಮಗೆ ಮುಖ್ಯವಾಗಿ ನಮ್ಮ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಹಲವಾರು ಬೇಡಿಕೆಗಳನ್ನ ನಾವು ಇಟ್ಕೊಂಡ್ಬಿಟ್ಟು ಈಗ ಹಲವಾರು ವರ್ಷಗಳಿಂದ ನಾವು ನಿರಂತರವಾಗಿ ನಾವು ಹೋರಾಟ ಮಾಡ್ಕೊಂಡು ಬಂದಿರ್ತೀವಿ. ಹಾಗಾಗಿ ನಮಗೆ ಕನಿಷ್ಠ ವೇತನವನ್ನು ಸಹ ಇತ್ತೀಚೆಗೆ ಕಾರ್ಮಿಕ ಇಲಾಖೆಯವರ ವತಿಯಿಂದ ಸರ್ಕಾರದಿಂದ ಅದನ್ನ ಜಾರಿ ಮಾಡಿರ್ತಾರೆ. ಆದ್ರೆ ಕೆಲವೊಂದು ಕಾನೂನಾತ್ಮಕ ತೊಡಕುಗಳಿಂದ ಅದನ್ನ ಪೆಂಡಿಂಗ್ ಇರ್ತದೆ. ಹಾಗಾಗಿಬಿಟ್ಟು ನಮಗೆ ಮುಖ್ಯವಾಗಿ ಏನು ಹನ್ನೊಂದು ನಾಲ್ಕು ಇಪ್ಪತ್ತೈದರಂದು ರಾಜ್ಯ ಸರ್ಕಾರ ಕಾರ್ಮಿಕ ಕಾರ್ಮಿಕ ಇಲಾಖೆ ಪರಿಷ್ಕರಣೆ ಕರಡು ಅಧಿಸೂಚನೆ ಹೊರಡಿಸುತ್ತಾ ಅದನ್ನ ಜಾರಿ ಮಾಡಬೇಕು. ತಕ್ಷಣವೇ ಕನಿಷ್ಠ ವೇತನ ಮೂವತ್ತಾರು ಸಾವಿರ ಕೊಡುವುದು, ನಿವೃತ್ತಿವರೆಗೆ ಎಲ್ಲ ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರಿಗೆ ಭದ್ರತೆ ಕೊಟ್ಬಿಟ್ಟು ಕಾಯಂ ಮಾಡಬೇಕು ಅನ್ನೋದು.
ಬಾಕಿ ಇರುವ ವೇತನವನ್ನು ಆ, ತಕ್ಷಣ ಕೊಡಬೇಕು ಮತ್ತು ವಾರದ ರಜೆ, E S I, P F ಮತ್ತು ನಮಗೆ ಏನು ವೇತನ ತುಂಬಿದ ರಸೀದಿನ ಕೊಡಬೇಕು ಅಂದ್ಬಿಟ್ಟು ಏನು ನಾವು ಮುಖ್ಯವಾಗಿ ನಾವು ಸರ್ಕಾರದ ಗಮನಕ್ಕೆ ತರಲಿಕ್ಕೆ ನಾವು ಇವತ್ತು ಹೋರಾಟ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಹಾಗೂ ಅಪರ ಜಿಲ್ಲಾಧಿಕಾರಿಯವರ ಮುಖಾಂತರ ನಾವು ಮನವಿಯನ್ನು ಸಲ್ಲಿಸಿರ್ತೇವೆ. ಹಾಗೂ ನಾವು ಇತ್ತೀಚೆಗೆ ಸುಮಾರು ಹಲವಾರು ತಿಂಗಳುಗಳಿಂದ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾವು ಹಾಸ್ಟೆಲ್ ಮತ್ತು ವಸತಿ ಶಾಲಾ ಹೊರಗುತ್ತಿಗೆ ನೌಕರರ ಸಭೆಯನ್ನ ಕರೀಬೇಕು, ನಮ್ಮ ಹಲವಾರು ಬೇಡಿಕೆಗಳನ್ನ ಈಡೇರಿಸಲಿಕ್ಕೆ ಒಂದು ಏಜೆನ್ಸಿಯವರು ಮತ್ತೆ ಕಾರ್ಮಿಕ ಇಲಾಖೆಯವರು, ಎಲ್ಲ ಪ್ರಾಂಶುಪಾಲರು ಮತ್ತೆ ವಾರ್ಡನ್ಗಳು ಮತ್ತೆ ಎಲ್ಲ ನಾಲ್ಕು ಇಲಾಖೆಯ ಜಿಲ್ಲಾ ಅಧಿಕಾರಿಗಳು ಅಂದ್ರೆ ಸಹಾಯಕ ನಿರ್ದೇ- ನಿರ್ದೇಶಕರನ್ನ ಕರೆದ್ಬಿಟ್ಟು ನಮ್ಮ ಸಂಘಟನೆ ಹಾಗೂ ನಮ್ಮ ಹೊರಗುತ್ತಿಗೆ ನೌಕರರುಗಳ ಸಭೆ ಮಾಡಬೇಕು ಅಂತ ಹೇಳಿ ನಾವು ಹಲವಾರು ಬಾರಿ ನಿ- ನಾವು ಮನವಿಯನ್ನ ನೀಡಿರ್ತೀವಿ. ಆದ್ರೂ ಸಹ ಅವರು ಅದ್ರ ಬಗ್ಗೆ ಆ, ಇವಾಗ ಕರಿತೀವಿ ಅವಾಗ ಕರಿತೀವಿ ಅಂತ ಹೇಳಿ ಸಬೂಬು ಹೇಳ್ಕೊಂಡ್ ಬಂದಿರ್ತಾರೆ. ಹಾಗಾಗಿ ಈ ಬಾರಿನೂ ಸಹ ಇಂದು ಸಹ ಅವ್ರಿಗೆ ಪ್ರತ್ಯೇಕವಾಗಿ ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ನಾವು ಒಂದು ಆ, ನಮ್ಮ ಹೊರಗುತ್ತಿಗೆ ನೌಕರರ ಪರವಾಗಿ ಸಭೆ ನಡೆಸಿ ಅಂತ ಹೇಳಿ ನಾವು ಒಂದು ಮನವಿಯನ್ನು ಕೊಟ್ಟಿರ್ತೀವಿ. ಇದು ಸುಮಾರು ನಾವು ನಾಲ್ಕೈದು ಬಾರಿ ಮನವಿ ಕೊಟ್ಟಿದ್ದೀವಿ ಸಹ. ಈ ಬಾರಿ ಅವರು ಬರದೇ ಇದ್ದ ಪಕ್ಷದಲ್ಲಿ, ನಮ್ಮ ಹೊರಗುತ್ತಿಗೆ ನೌಕರರ ಪರವಾಗಿ ಅವರು ಆ, ಸ್ಪಂದಿಸದೇ ಇದ್ದ ಪಕ್ಷದಲ್ಲಿ ನಾವು ಎಲ್ಲ ಹಾಸ್ಟೆಲ್ ಮತ್ತು ವಸತಿ ಶಾಲಾಗಳನ್ನ ಆ, ನಾವು ಏನು ಹೊರಗುತ್ತಿಗೆ ನೌಕರಗಳಿದ್ದೀವಿ, ಎಲ್ಲ ಅಡಿಗೆ ಮಾಡೋದೇ ಇರಲಿ, ಅಲ್ಲಿ ಏನು ಕೆಲಸ ಕಾರ್ಯಚಟುವಟಿಕೆಗಳಿದಾವೆ ಎಲ್ಲದನ್ನು ಸಹ ಬಂದ್ ಮಾಡಿ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಮಾಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಯವರು ಹೊರಗುತ್ತಿಗೆಯವರ ಪರವಾಗಿದ್ದು ನಮ್ಮ ಒಂದು ಏನು ಆ, ಸ- ಏನು ಬೇಡಿಕೆಗಳಿದೆ, ಸರ್ಕಾರದಿಂದ ಅಂತ ಬ- ಬಂದಿರೋಂಥ ಬೇಡಿಕೆಗಳು ಸರ್ಕಾರದ ಹಂತದಲ್ಲಿ ಆಗಂತದ್ದು ಸರ್ಕಾರ ಮಾಡ್ತದೆ. ಬಟ್ ಇವರು ಮಾನ್ಯ ಜಿಲ್ಲಾಧಿಕಾರಿಯವರ ಹಂತದಲ್ಲಿ ಆಗಂತ ಆ, ಬೇಡಿಕೆಗಳನ್ನೇ ನಾವು ಹಲವಾರನ್ನ ಕೊಟ್ಟಿರ್ತೀವಿ. ಹಾಗಾಗಿ ಅದನ್ನ ಅವರು ಶೀಘ್ರವಾಗಿ ಸಭೆ ಕರೆದ್ಬಿಟ್ಟು ನಮ್ಗೆ ನ್ಯಾಯಯುತವಾದಂತ ಬೇಡಿಕೆಗಳನ್ನ ಈಡೇರಿಸಬೇಕಾಗಿ ನಾವು ನಮ್ಮ ಸಂಘಟನೆ ಪರವಾಗಿ ಹಾಗೂ ನಮ್ಮ ಹೊರಗುತ್ತಿಗೆ ನೌಕರರ ಪರವಾಗಿ ನಾವು ಕೇಳ್ಕೊಂತ ಇದೀವಿ. ನನ್ನ ಹೆಸರು ಶಿವಮೂರ್ತಿ ಅಂತ, ರಾ- ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಶಾಲಾ.
ವರದಿ Sollapura Shivamurthy S Ajjampura, T V thirteen Karnataka.